ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಇದ್ದಂತಹ ಪರಿಸ್ಥಿತಿಗಿಂತ ಮತ್ತೆ ಕೆಲವು ಬದಲಾವಣೆಗಳು, ಯಾವ ಯಾವ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಸ್ಗಳು ಸ್ಕ್ರೀನ್ ಮೇಲೆ ಆಲ್ರೆಡಿ ಬರ್ತಾ ಇದೆ. ಸೊ ನಿಮಗೆ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಪಿಂಕ್ ಕಲರ್ ಇರುವಂತಹ ಬ್ಯಾಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1. ಕ್ರೀಮ್ ಕಲರ್ ಇರುವಂತಹ ಹ್ಯಾಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕಲರಿನ ಒಂದು ಪೈಲನ್ನ ಆಯ್ಕೆ ಮಾಡ್ಕೋಬೇಕನ್ಸುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಕೆಲವೇ ದಿನಗಳಲ್ಲಿ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯೋಚನೆಗಳನ್ನ ಮಾಡಬೇಕಾಗಿರುವ ಸಂದರ್ಭಗಳು ಬರುವ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದ್ರೆ ಎಷ್ಟೋ ವಿಚಾರಗಳಲ್ಲಿ ನಾನು ಹೇಗೆ ಮುಂದುವರಿಬೇಕು ಅನ್ನುವಂತಹ ಚಿಂತೆಗಳು ನಿಮಗೆ ಬಂದಾಗ, ಅದೇ ಯಾವುದೇ ಒಂದು ಸಿಚುಯೇಷನ್ಸ್ಗಳಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನುವಂತಹ ಸಂದರ್ಭಗಳು ಬಂದಾಗ ನೀವು ಬಹಳಷ್ಟು ಆಲೋಚನೆಗಳನ್ನ ಮಾಡ್ತೀರಾ, ಚಿಂತೆಗಳನ್ನ ಮಾಡುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಪ್ರೀತಿಯ ವಿಚಾರಕ್ಕೆ ಆಗಲಿ ಅಥವಾ ನಿಮ್ಮ ಸಿಚುಯೇಷನ್ಗಳಲ್ಲಿ ಸ್ಟೆಬಿಲಿಟಿಗಳ ವಿಚಾರಕ್ಕೆ ಆಗಲಿ ನೀವೇನಾದರೂ ಮೂಮೆಂಟ್ಸ್ ಅನ್ನ ತಗೋಬೇಕು ಅಂದ್ರೆ ನನಗೆ ಯಾರಾದರೂ ಏನಾದರೂ ಮೋಸ ಮಾಡ್ತಾರಾ ಅನ್ನುವಂತಹ ಆಲೋಚನೆಗಳು ನಿಮಗೆ ಬರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಯಾವುದೇ ವಿಚಾರಗಳಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇದ್ರು ಕೂಡ ಬ್ಯಾಕ್ ಸ್ಟ್ಯಾಬಿಂಗ್ ಯಾರಾದರೂ ಮಾಡುವಂತಹ ಸಾಧ್ಯತೆಗಳಿದೆಯಾ, ನಾನು ಹೇಗೆ ಮುಂದೆ ನಿರ್ಧಾರವನ್ನ ಮಾಡಲಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಗೊಂದಲಗಳು ನಿಮಗೆ ಬರುವಂತಹ ಸಾಧ್ಯತೆಗಳು ಇರತ್ತೆ. ಇನ್ನೊಂದು ಪ್ರೀತಿಯ ವಿಚಾರಕ್ಕೆ ಏನಾದರೂ ನೀವು ಮೂಮೆಂಟ್ಸ್ ಅನ್ನ ತಗೊಳ್ಳೋದಕ್ಕೆ ಹೋದ್ರೆ ಅಲ್ಲಿ ಏನಾದರೂ ಸ್ವಾರ್ಥತೆಗಳು ಏನಾದರೂ ಇದೆಯಾ ಅನ್ನುವಂತಹ ಆಲೋಚನೆಗಳು ನಿಮಗೆ ಬರುವಂತಹ ಸಾಧ್ಯತೆಗಳಿರತ್ತೆ. ಸೊ ಒಟ್ಟಿನಲ್ಲಿ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ನೀವು ತುಂಬಾ ಆಲೋಚನೆಗಳನ್ನ ಮಾಡ್ಬೇಕಾಗತ್ತೆ. ನಿರ್ಧಾರಗಳನ್ನ ಮಾಡುವಾಗ ಹೇಗೆ ನಾನು ಈ ಸಿಚುಯೇಷನ್ಸ್ಗಳನ್ನ ಫೇಸ್ ಮಾಡಲಿ ಅನ್ನುವಂತಹ ಗೊಂದಲಗಳು ನಿಮಗೆ ಸದ್ಯದಲ್ಲೇ ಮೂಡುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮಗೆ ಎಷ್ಟೋ ವಿಚಾರಗಳಲ್ಲಿ ನೀವು ಸಿಚುಯೇಷನ್ಸ್ಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗದೆ, ಜಗಳವೂ ಮಾಡೋಕ್ಕಾಗದೆ ಈ ಸಂದರ್ಭಗಳಲ್ಲಿ ನಾನು ಇರೋದೇ ಬೇಡ ಅನ್ನುವಂತಹ ಬೇಜಾರಿನ ಪ್ರಯಾಣಗಳನ್ನ ಕೆಲವೊಮ್ಮೆ ಮಾಡಬೇಕಾಗಿರುವ ಸಂದರ್ಭಗಳು ಬರುತ್ತೆ. ತುಂಬಾ ಸ್ಟ್ರೆಸ್ಗಳಿರ್ಬೋದು, ಬರ್ಡನ್ಗಳಿರ್ಬೋದು, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳನ್ನ ತಗೊಳ್ಳುವಂತಹ ಸಂದರ್ಭಗಳು ನಿಮಗೆ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪೈಲ್ ನಂಬರ್ 1 ಅವರು ಯಾರೆಲ್ಲ ಒಂದು ಪಿಂಕ್ ಕಲರ್ ಬ್ಯಾಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಸ್ಪಿರಿಟ್ಸ್ಗಳು ಹೇಳುವ ಪ್ರಕಾರ ಕೆಲವೇ ದಿನಗಳಲ್ಲಿ ನಿನಗೆ ಆರ್ಥಿಕವಾದಂತಹ ರೀತಿಯ ಸಂದಿಗ್ಧ ಪರಿಸ್ಥಿತಿಗಳು ಬರುವ ಸಾಧ್ಯತೆಗಳಿರತ್ತೆ. ಅಷ್ಟೇ ಅಲ್ದಿರ ನಾನು ಏನನ್ನ ಪ್ಲಾನ್ ಮಾಡಿ ಮುಂದಕ್ಕೆ ಹೋದ್ರೆ ನನ್ನ ಕೆಲವು ವಿಚಾರಗಳಲ್ಲಿ ನಾನು ನಿರ್ಧಾರವನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಗೊಂದಲದ ಪರಿಸ್ಥಿತಿಗಳಲ್ಲಿಯೂ ಕೂಡ ನೀವು ಇರ್ತೀರ. ಎಷ್ಟೋ ಸಿಚುಯೇಷನ್ಸ್ಗಳಲ್ಲಿ ರಾಜಿ ಮಾಡ್ಕೊಳಕ್ಕಾಗದೆ, ಏನೂ ಮಾತಾಡಕ್ಕಾಗದೆ, ಜಗಳವೂ ಮಾಡೋಕ್ಕಾಗದೆ ಸುಮ್ಮನೆ ಇರ್ಬೇಕಾಗಿರುವಂತಹ ಸಂದರ್ಭಗಳು. ಆ ಸಂದರ್ಭಗಳಲ್ಲಿ ನೀವು ಅಲ್ಲಿಯೂ ಇರಕ್ಕಾಗದೆ ಮುಂದೆ ಪ್ರಯಾಣವನ್ನ ಮಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಸ್ಟ್ರೆಸ್ಸಿನ ಜೊತೆಗೆ ಬೇಜಾರು ಇರುತ್ತೆ, ಮತ್ತೆ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳ ಜೊತೆಗೆ ಆ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಕಷ್ಟವೂ ಕೂಡ ಆಗುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿರುತ್ತೆ. ಈ ರೀತಿಯ ಕೆಲವು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. Okay, so cream colour ಇರುವಂತಹ ಹ್ಯಾಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ಕೆಲವೊಂದು ರೀತಿಯ ಬದಲಾವಣೆಗಳು ಆಗ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಏನು ಕೆಲವೊಂದು ಬದಲಾವಣೆಗಳು ಅನ್ನೋದಾದ್ರೆ, ನೀವೇನ್ ಅನ್ಕೊಂಡು ಕೆಲವು ವ್ಯವಸ್ಥೆಗಳನ್ನ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರೋ ಅದರಲ್ಲಿ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಕೆಲಸಗಳನ್ನ ನೀವು ಮಾಡೋದಕ್ಕೆ ಹೋದ್ರೂ ಕೂಡ ನಿಮ್ಮಲ್ಲಿ ಒಂದು ಕನ್ಫ್ಯೂಷನ್ಸ್ ಅನ್ನೋದು ಇದ್ದೇ ಇರುತ್ತೆ. ಎಲ್ಲಿ ಏನೇ ಸರಿ ಮಾಡ್ಕೊಂಡು ಬಂದ್ರೂ ಕೂಡ ಎಲ್ಲವೂ ಕೂಡ ಅವ್ಯವಸ್ಥೆಯ ಹಂತದಲ್ಲಿಯೇ ಇರತ್ತೆ. ಯಾಕೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ವಲ್ಲ ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹದ್ದು. ಯಾಕೆ ಅಂದ್ರೆ ಏನನ್ನ ಮಾಡೋಕೆ ಹೋದ್ರೂ ಕೂಡ ಅಲ್ಲಿ ಯಾವ ಕೆಲಸಗಳು ಕೂಡ ಕರೆಕ್ಟ್ ಆಗಿ ಆಗ್ತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಿಮ್ಗೆ ಈ ರೀತಿಯ ಕೆಲವೊಂದು ಮನಸ್ಥಿತಿಗಳು ಬರುವ ಸಾಧ್ಯತೆಗಳಿರತ್ತೆ. ಆರ್ಥಿಕ ವಿಚಾರದಲ್ಲೇ ಆಗಲಿ, ನೀವು ಮಾಡಬೇಕಾಗಿರುವಂತಹ ಕೆಲಸಗಳ ವಿಚಾರಗಳಲ್ಲೇ ಆಗಿರಲಿ, ಅಥವಾ ಯಾವುದೇ ಮೂಮೆಂಟ್ಸ್ಗಳನ್ನ ತಗೊಳ್ಳೋ ಪ್ರಯತ್ನವನ್ನ ಮಾಡಿದ್ರು, ಎಷ್ಟೇ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾ ಇದ್ರು ಅದರಲ್ಲಿ ಒಂದು ಕಂಪ್ಲೀಷನ್ಸ್ ಇರಲೇಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಆದ್ರೆ ಆ ಎಲ್ಲಾ ಕೆಲಸಗಳು ಕೂಡ ಅರ್ಧರ್ಧದಲ್ಲೇ ಅರ್ಧರ್ಧದಲ್ಲೇ ಯಾವಾಗ ನಿಲ್ಲೋದಕ್ಕೆ ಶುರು ಆಗುತ್ತೋ ಆಗ ನಿಮ್ಗೆ ಬರುವಂತಹದ್ದೇ ಟೆನ್ಷನ್ಗಳು, ವಿಪರೀತವಾದಂತಹ ಯೋಚನೆಗಳನ್ನ ಮಾಡುವಂತಹದ್ದು. ಯಾಕೆ ನಾನು ಮಾಡ್ತಾ ಇರುವಂತಹ ಕೆಲಸಗಳು ಆಗ್ತಾ ಇಲ್ವಲ್ಲ, ಇದೆಷ್ಟು ಗೊಂದಲಗಳಾಗ್ತಾ ಇದೆಯಲ್ಲ, ಯಾಕೆ ನನ್ಗೇನು ಅರ್ಥ ಆಗದೆ ಇರುವಂತಹ ಕನ್ಫ್ಯೂಷನ್ಸ್ ಅಲ್ಲಿ ನಾನು ಇದೀನಲ್ಲ, ಯಾಕೆ ನನ್ನ ಟೈಮೇ ಸರಿ ಇಲ್ವಾ ಅನ್ನುವಂತಹ ರೀತಿಯಲ್ಲಿ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಆಪರ್ಚುನಿಟಿಗೋಸ್ಕರ ತುಂಬಾ ಕಷ್ಟವನ್ನ ಪಡ್ತಾ ಇರ್ತೀರಾ. ಆ ತುಂಬಾ ಕಷ್ಟವನ್ನ ಪಡೋವಾಗ ಈ ಇನ್ನೇನು ಕೆಲಸ ಆಗೋಯ್ತು ಅನ್ನುವಷ್ಟರಲ್ಲಿ ಆ ಕೆಲಸ ನಿಂತೋಗುತ್ತೆ. ಆ ಕೆಲಸ ನಿಂತೋದಾಗ ನಿಮ್ಗೆ ತುಂಬಾ ಬೇಜಾರಾಗುವಂತಹ ಸಾಧ್ಯತೆಗಳಿರತ್ತೆ. ತುಂಬಾ ನೋವನ್ನ ಪಡ್ತಿರ್ತೀರಾ, ನಿದ್ರಾಹೀನತೆಗಳಲ್ಲಿ ಇರ್ತೀರಾ, ಏನೋ ಒಂದು ದುಸ್ವಪ್ನಗಳು ನಿಮ್ಗೆ ಮೇಲಿಂದ ಮೇಲೆ ಬೀಳ್ತಾ ಇರತ್ತೆ. ಇದರಿಂದ ನಿಮ್ಗೆ ಮನಃಶಾಂತಿ ಇರೋದೇ ಇಲ್ಲ ಅನ್ನುವಂತಹ ರೀತಿಯ ಕೆಲವು ಸಂದರ್ಭಗಳು ಬರತ್ತೆ. ಇದ್ದಕ್ಕಿದ್ದ ಹಾಗೆ ಇಲ್ಲದ ಅಥವಾ ಬೇಡದ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರುವಂತಹದ್ದು, ಬೇಡದ ವಿಚಾರಗಳ ಬಗ್ಗೆ ಅತಿಯಾದ ನೋವನ್ನ ಪಡುವಂತಹದ್ದು ಅಥವಾ ಸಂಕಟವನ್ನ ಪಡುವಂತಹದ್ದು, ಏನೋ ಕನ್ಫ್ಯೂಷನ್ಸ್ ಅನ್ನ ಮಾಡಿಕೊಂಡು ಏನೋ ಅರ್ಥ ಆಗದ ರೀತಿಯಲ್ಲಿ ಸುಮ್ಮನೆ ಇರುವಂತಹ ಸಾಧ್ಯತೆಗಳು ಕೂಡ ಕೆಲವೊಮ್ಮೆ ಇರುತ್ತೆ. ಎಷ್ಟೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ, ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಆ ಕಮ್ಯುನಿಕೇಶನ್ಸ್ ಗಳಲ್ಲಿಯೂ ಕೂಡ ನಿಮ್ಗೆ ಡಿಸ್ಟ್ರಾಕ್ಷನ್ಸ್ ಗಳಾಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಆ ಪ್ರಯತ್ನಗಳೆಲ್ಲವೂ ಕೂಡ ವ್ಯರ್ಥ ಎನ್ನುವಂತಹ ರೀತಿಯಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತಿರ್ತೀರಾ, ಎಷ್ಟು ಇನ್ಸ್ಪೈರ್ ಆದಂತಹ ಆಕ್ಷನ್ಸ್ ಗಳನ್ನ ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ, ಮತ್ತೆ ಎಲ್ಲ ವಿಚಾರಗಳಲ್ಲಿ ಅಲರ್ಟ್ ಆಗಿ ಕೆಲಸಗಳನ್ನ ಮಾಡ್ತಾ ಇದ್ರೂ ಕೂಡ ನೀವು ಮಾಡುವಂತಹ ಕೆಲಸಗಳಲ್ಲಿ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಇದ್ದೇ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಕೆಲವೇ ದಿನಗಳಲ್ಲಿ ಕೆಲವು ವಿಚಾರಗಳಲ್ಲಿ ಏನು ನೀವು ಪ್ಲಾನ್ ಮಾಡಿ ಮುಂದಕ್ಕೆ ಹೋಗ್ತಾ ಇರ್ತೀರೋ ಅಥವಾ ಇನ್ವಿಷನಿಂಗ್ ಫ್ಯೂಚರ್ ಅನ್ನ ಗಮನದಲ್ಲಿ ಇಟ್ಕೊಂಡು ಏನನ್ನ ಪ್ಲಾನ್ ಮಾಡಿ ಮುಂದಕ್ಕೆ ಹೋಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಮೂಮೆಂಟ್ಸ್ ಗಳನ್ನ ತಗೋತೀರೋ ಅದೆಲ್ಲವೂ ಕೂಡ ನೀವು ಅನ್ಕೊಂಡಿರುವಂತಹ ರೀತಿಯಲ್ಲಿಯೇ ಆಗೋದೇ ಇಲ್ಲ. ಎಷ್ಟೇ ಅಲರ್ಟ್ ಆಗಿದ್ರು, ಯಾವುದೇ ಪ್ಲಾನಿಂಗ್ ಗಳನ್ನ ಮಾಡಿದ್ರು ಕೂಡ ಯಾಕೋ ನಿಮ್ಮ ಎಲ್ಲ ಕೆಲಸಗಳಲ್ಲಿಯೂ ಕೂಡ ಅಡೆತಡೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಚಿಕ್ಕ ವಿಚಾರಗಳಲ್ಲೇ ಆಗ್ಲಿ ಅಥವಾ ದೊಡ್ಡ ವಿಚಾರಗಳಲ್ಲೇ ಆಗ್ಲಿ ಮಿಸ್ಡ್ ಆಪರ್ಚುನಿಟೀಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೇನ್ ಈ ಕೆಲಸ ಆಯ್ತು, ಆಗಲ್ಲ ಅನ್ನೋ ಸಾಧ್ಯನೇ ಇಲ್ಲ ಅನ್ನುವಂತಹ ಕೆಲಸಗಳು ಕೂಡ ಚಿಕ್ಕ ಚಿಕ್ಕ ಸಂದರ್ಭಗಳಲ್ಲಿ ಮಿಸ್ ಮಾಡ್ಕೋತೀರಾ ನೀವು. ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ನೀವು ಮಿಸ್ಡ್ ಆಪರ್ಚುನಿಟೀಸ್ಗಳು ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.